ಸಿದ್ದೇಶ್ವರನ್ನು ಮನದಲ್ಲಿ ಸ್ಮರಿಸುತ್ತಾ, ಇವತ್ತು ನಮ್ಮ ವಿಜಯಪುರ ಅದರ ಪ್ರಯುಕ್ತ ಅಂತಾರಾಜ್ಯ ಡಕಾಯತರು ಮರುದಿನವೇ ನಾವೆದರೊಳಗೂ ಕಡಿಮೆ ಇಲ್ಲ. ಸಂಖ್ಯೆ ಬರ್ತದ ಎಲ್ಲ ಸಿಬ್ಬಂದಿ ಅವರಿಗೆ ಒಂದು ನಾಗರಿಕರ ಸನ್ಮಾನ ಅಂದ್ರೆ ವಾರ್ಡ್ ನಂಬರ್ 21. ಬಹುಶಃ ಈ ಕೆಲಸ ಆಗಿದ್ದು ನಮ್ಮ ವಾರ್ಡ್ ನಂಬರ್ 21ರೊಳಗೆ. ಅಲ್ಲೇ ಆತನನ್ನು ಸೆರೆ ಹಿಡಿಯುವಂಥ ಯಶಸ್ವಿಯಾದಂಥ ಕಾರ್ಯವನ್ನು ಶ್ಲಾಘಿಸುವಗೋಸ್ಕರವಾಗಿ ಸಮಸ್ತ ವಾರ್ಡ್ ನಂಬರ್ 21 ಗಣೇಶ್ ನಗರ್ ಮತ್ತು ಲಕ್ಷ್ಮೀನಗರ್, ವೆಂಕಟೇಶ್ ನಗರ್, ಶಾಹಿಯಲ್ಲಿ ಯಾರೇ ನೌಕರಿ ಮಾಡ್ತಾರಪ್ಪ ಅಂದ್ರು ಅವರಿಗೆ ನಾವು ಪ್ರಾಣನೇ ಇರ್ತದೆ. ಒಂದು ಪ್ರಾಣ ತ್ಯಾಗ ಒಂದು ಅವ್ರು ಆ ಟೈಮ್ನಾಗ ನಾವು ಅವ್ರಿಗೆ ಅವರು ಶ್ರಮ ವಹಿಸಾರಂದ್ರೆ ಅದನ್ನ ನಾವು ಶ್ಲಾಘನೆ ಮಾಡ್ತೀವಿ.
ಮೇಡಮ್ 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 ಈ ಕಡೆ.
ಹೋಗ್ರಿ ಮೇಡಮ್, ಹೋಗ್ರಿ ಮೇಡಮ್, ಮೇಡಮ್ ಹೋಗ್ರಿ.
ಜ್ಯೋತಿ ಮೇಡಮ್.
ಹೋಗ್ರಿ.
ಈಗ
ಸ್ವಲ್ಪ ಸೈಡ್ ಇರ್ರಿ. ಇಲ್ಲಿ ಇಲ್ಲೇ ಇರ್ರಿ.
ಎಲ್ಲರೂ ಬರ್ಬೇಕು, ಆ ಕಡೆ ನೋಡ್ರಿ. ನಾಗರಿಕರಿಗೆ, ಕರ್ನಾಟಕ ಪೊಲೀಸರಿಗೆ ಸ್ವಲ್ಪ ಎಚ್ಚರ ತಪ್ಪಿದ್ರೆ ಅವರು ಕೂಡ ಹಲ್ಲೆ ಆಗ್ತಿತ್ತು. ಅವರು ಬಹಳ ಚಾಕಚಕ್ಯದಿಂದ ಆ ರೌಡಿಗಳನ್ನ ಎದುರಿಸ್ತಕ್ಕಂಥ, ಈ ದರೋಡೆಕೋರ ಎದುರಿಸ್ತಕ್ಕಂಥ ಕೆಲಸ ಮಾಡಿದರೆ ಅವರಿಗೆ
ವಾರ್ಡ್ ನಂಬರ್ 21 ಲಕ್ಷ್ಮೀನಗರದ ಯುವನಾಯಕ.
ನೀವೇ ಅಲ್ಲಿ ಬರ್ರಿ, ನಾವು ಬೇಡ.
ನೀರು ಬರ್ರಿ, ಬನ್ನಿ.
ಇಲ್ಲ,
ಸಾರ.
ನೀವು ಅಲ್ಲೇ ಬರ್ರಿ.
ಇಲ್ಲ, ಹಾ. ಸೈಡ್ ಸೈಡ್ ಇರ್ರಿ ಸರ್, ಸ್ವಲ್ಪ ಸೈಡ್ ಇರ್ರಿ.
ಕರ್ನಾಟಕ ಪೊಲೀಸರಿಗೆ, ಕರ್ನಾಟಕ ಪೊಲೀಸರಿಗೆ, ನಮ್ಮ ನಾಗರಿಕ ಪೊಲೀಸರಿಗೆ.
Taufiq Gori PSI.
ಅವರು ಬಹಳ ದೊಡ್ಡ ಪೊಲೀಸ್ ಸ್ಟೇಷನ್, ಅದು ವ್ಯಾಪ್ತಿ ಬಹಳ ದೊಡ್ಡದು. ಅವರ ಆ ವ್ಯಾಪ್ತಿಯ ಜೊತೆಗೇನೆ ಸಾಹೇಬರ ಜೊತೆ ಕೈಗೂಡಿಸಿ ಇವತ್ತು ಇಂಥ ಒಂದು ಸಾಹಸ ಕೈ ಹಾಕಿ ದೇಶದಲ್ಲೇ ಒಂದು ಎಲ್ಲ ಕಡೆ ಮಾದರಿಯಾಗಿದೆ ಇದು ಅಂತಕ್ಕಂಥದ್ದು. ಈ ಮಾದರಿಯತೆಯನ್ನು ಕೊಟ್ಟಿರ್ತಕ್ಕಂಥ ನಿಮಗೆ ಮತ್ತೊಮ್ಮೆ ಧನ್ಯವಾದ. ಸ್ವಲ್ಪ ಮುಂದುವರೆಗೆ ಹಂಗೆ ಕವರ್
ಅಷ್ಟೇ ಸೈಡ್ ನಿಂತ್ಬಿಡಿ.
Sir Sitaram Lamani Adarsh.
ಅಂತೇಳಿ ರವಿಶಂಕರ್ ಗುರೂಜಿ ಅವರ ಹತ್ರ ಯೋಗ 12 ವರ್ಷ ಮಾಡಿದ್ದಾರೆ ಆಶ್ರಮದಲ್ಲಿ. ಈಗೂ ಯೋಗ ಕ್ಲಾಸ್ ನಡೆಸ್ತಾರೆ. ನಾಗರಿಕ ಪೊಲೀಸರಿಗೆ, ನಮ್ಮ ಮಹಿಳಾ ಪೊಲೀಸ್ ಅಧಿಕಾರಿಗಳಿಗೆ.
Jyothi PSI.
ಜ್ಯೋತಿ ಮೇಡಮ್ ಅವರು ನನಗೆ ಫಸ್ಟ್ ಪ್ರೊಫೆಸರಿ ಬಂದಾಗ ಹಿಡ್ಕೊಂಡು ಅವ್ರಿಗೆ ನೋಡ್ತೀನಿ. ನಮ್ಮ ಎಲ್ಲ ವಕೀಲರಿಗೆ ಹಾಕ್ತಾರೆ. ಇಲ್ಲ. ಎಲ್ಲರ ಜೊತೆ ಆಕ್ಟಿವ್ ಆಗಿ ಕೆಲಸ ಮಾಡಿದ್ರೆ ಹಿಂಗೆ ನೀವು ಕೆಲಸ ಮಾಡ್ತಾ ಇರಿ, ನಮ್ಮ ವಿಜಯಪುರ ಜನರಿಗೆ ನೆಮ್ಮದಿ ಕೊಡ್ತಾ ಇರಿ ಅಂತಕ್ಕಂಥ ವಿನಮ್ರವಾದ ಆರೈಕೆಯನ್ನು ಕೊಡುವ ಮೂಲಕ ನಮಗೆ ಶುಭವಾಗುತ್ತೆ. ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ರು, ನಾನು ಹೋಗಿದ್ದೆ, ಬಹಳ ಚಂದ ಮಾಡಿದ್ರು.
ದಸರಾ ಮೇಳ ಮಾಡೋದು ಉದ್ಧಾರ.
ಅವ್ರಿಗೆ ಕೂಡ ವಿಶೇಷವಾಗಿರ್ತಾರೆ.
ಬರ್ರಿ.
ಇದು
ನಮ್ಮ ಓಣಿ ಹಿರಿಯರು
ಶಾಲ್ ತಗೋ.
ಬರ್ರಿ. ಜನದ ಏ ಬರ್ರಿ.
ನಮ್ಮ ಇಷ್ಟೊತ್ತರೆಗೂ ನಾವು ಎಲ್ಲರ ಅಧಿಕಾರಿಗಳ ಸಾಹೇಬರು, ದೇವ್ ಸಾಹೇಬರು ಸಪೋರ್ಟ್ ಇದ್ರು ಸಹ ಟೀಮ್ ಲೀಡರ್ ಆಗಿ ಈ ಕಾರ್ಯಾಚರಣೆಯಲ್ಲಿ ಮೈದಾನಕ್ಕೆ ಅಂತ ಎಲ್ಲರನ್ನ ಒಮ್ಮೆಲೆ ಪ್ಲಾನ್ ಮಾಡಿ ಸಿಸ್ಟಮ್ ಹೋಗ್ಬೇಕಾದ್ರೆ ಬಹಳ ಸಮಯೋಚಿತ ಬುದ್ಧಿ, ಸಮಯೋಚಿತ ಅಂದ್ರೆ ಸಮಯೋಚಿತವಾಗಿ ಎಲ್ಲರ ಶಕ್ತಿಯನ್ನು ಉಪಯೋಗ ಮಾಡಿ ಸಮಾಜದ ಸಂರಕ್ಷಣೆಗೆ ಕಂಕಣಬದ್ಧವಾಗಿ ನಿಂತಿರ್ತಕ್ಕಂಥ ಮಲ್ಲಯ್ಯ ಮಠಪತಿ ಸಾಹೇಬರ ಒಂದು ಸೇವೆ ನಿಜವಾಗಿ. ಬೇರೆ ಸಂಘಟನೆಗಳು, ವಿವಿಧ ಸಂಘಟನೆಗಳು, ಎಲ್ಲಾ ಯುವ ಶಕ್ತಿ ನಿಮ್ಮ ಜೊತೆ ಇದೆ. ತಾವು ಕೂಡ ಎಲ್ಲರೂ ಕೂಡ ನಿಮ್ಮ ಇಡೀ ಟೀಮಿಗೆ ನಾವು ಸನ್ಮಾನ ಮಾಡಿದ್ದೇವೆ. ಆ ಸರಳ ಸನ್ಮಾನ, ಈ ಸನ್ಮಾನದ ಜೊತೆಗೆ ನಾಗರಿಕ ಸನ್ಮಾನ. ಯಾಕಂದ್ರೆ ನಾಗರಿಕರಿಗೆಲ್ಲ ಖುಷಿಯಾಗಿದೆ, ನಮ್ಗೆ ರಕ್ಷಣೆ ತಕ್ಕಂತ ನಮ್ರವಾದ ವಿಚಾರಗಳನ್ನು ನಮ್ಮ ಹೃದಯಕ್ಕೆ ಅರ್ಪಿಸಿ ನಮ್ಮ ಸರಳ ಸನ್ಮಾನವನ್ನು ಸ್ವೀಕರಿಸಿದ್ದೇವೆ. ಜೊತೆಗೆ ಮುಖ್ಯವಾಗಿ ಖಡ್ಗಕ್ಕಿಂತ ದೊಡ್ಡದು ಅಂದ್ರೆ ಅಸಲಿ ಅಂತಂದ್ರೆ ಲೇಖನಿ ಅಂತ ಅವ್ರು ಹೆಂಗ ಗಿಫ್ಟ್ ಮಾಡೋ ಮೂಲಕ ನಾವು ಕಾಣಿಕೆ ಅರ್ಪಿಸ್ತೇವೆ.
ಪೂರ್ತಿ ಗ್ರೂಪ್ ಬರಂಗ.